आपके तो दिल में शिव बाप बैठा दिलाराम है, हर एक के दिल का दिलाराम।
ಪ್ರತಿಯೊಂದು ಮಗುವಿನ ಹೃದಯದ ಹೃದಯ ರಾಮ ಹೃದಯದಲ್ಲಿದ್ದಾರೆ.
जो दिल को आराम दे, रूह को पैगाम दे।
जो दिल को आराम दे, रूह को पैगाम दे।
जो दिल को आराम दे, रूह को पैगाम दे, वो है दिलाराम, वो है दिलाराम।
ಸತ್ಯ ಹೃದಯದಿಂದ ಹೃದಯ ರಾಮನನ್ನು ನೆನಪು ಮಾಡಿ. ಅವರೇ ನಮ್ಮ ಹೃದಯ ರಾಮ, ಹೃದಯಕ್ಕೆ ಆರಾಮ ಕೊಡುವಂತಹ ಹೃದಯ ರಾಮ. ಎದುರುಗಡೆ ಶಿವಬಾಬರವರನ್ನೇ ನೋಡ್ತಾ ಬಹಳಷ್ಟು ಪ್ರೀತಿ ಮಾಡ್ತಾ ಇದ್ದೇವೆ.
दिल में जो बसा है, सांसों में
सदा है। दिल में जो बसा है, सांसों में सदा है।
हर नजर में नशा है, हर नजर में नशा है, तेरा ही नाम है।
मेरे बाबा, मेरे बाबा, मेरे बाबा, मेरे बाबा।
जो दिल को सुकून दे, जो रूह को जुनून दे।
जो दिल को सुकून दे, जो रूह को जुनून दे।
बच्चों,
ಹೃದಯ ರಾಮನನ್ನ ಹೃದಯದಲ್ಲಿ ನಾವೆಲ್ಲರೂ ನೆನೀತಾ ಇದ್ದೇವೆ. ಈಗ ಹೃದಯ ರಾಮ ನಾವೆಲ್ಲ ಮಕ್ಕಳಿಗೆ ಐದು ಸ್ವರೂಪವನ್ನು ಕೊಡ್ತಾ ಇದ್ದಾರೆ. ಐದು ಸ್ವರೂಪದ ಅಭ್ಯಾಸವನ್ನು ಸ್ವಯಂ ಪರಮಾತ್ಮ ಮಾಡಿಸ್ತಾ ಇದ್ದಾರೆ. ಸ್ವದರ್ಶನ ಚಕ್ರಧಾರಿ ಆತ್ಮಾಭವದ ವರದಾನವನ್ನು ಕೊಟ್ಟು ಪ್ರಾಕ್ಟಿಕಲ್ ಅವಸ್ಥೆಯಲ್ಲಿ ಕರ್ಕೊಂಡು ಹೋಗ್ತಾರೆ ಅಪ್ಪಾಜಿಯವರು. ಅನುಭವ ಮಾಡೋಣ ಐದು ಸ್ವರೂಪ
बाप दादा
ಸ್ವದರ್ಶನ ಚಕ್ರಧಾರಿ. ಬಾಪ್ದಾದ
सभी बच्चों के
ಎಲ್ಲ ಮಕ್ಕಳಿಗೆ
पांच स्वरूप थे।
ಐದು ಸ್ವರೂಪವನ್ನು ಕೊಟ್ಟಿದ್ರು. ಅನುಭವಕ್ಕೆ ತರಬೇಕೀಗೆಲ್ಲ ಸ್ವರೂಪವನ್ನು. ಮೊದಲನೇ ಸ್ವರೂಪ ಅನಾದಿ ಜ್ಯೋತಿರ್ಬಿಂದು.
पहला अनादि ज्योति बिंदु
ಮೊದಲನೇ ಸ್ವರೂಪ ಅನಾದಿ ಜ್ಯೋತಿರ್ಬಿಂದು ಸ್ವರೂಪ ಅಂದ ತಕ್ಷಣ ನಾವು ಅಶರೀರಿಯಾಗಿ ಬಿಂದುವಾಗಿ ಪರಮಧಾಮದಲ್ಲಿ ಬಂದು ಕುಳಿತುಕೊಳ್ತಾ ಇದ್ದೇವೆ.
याद है ना अपना स्वरूप? याद
ಶಿವಬಾಬರಬರ ಜೊತೆ, ಮಹಾಜ್ಯೋತಿಯ ಖಂಡ ಜ್ಯೋತಿಯ ಜೊತೆ ಕುಳಿತುಕೊಂಡಿದ್ದೇವೆ.
है?
ಕಂಬೈನ್ಡ್ ಸ್ವರೂಪದಲ್ಲಿ ಕುಳಿತುಕೊಂಡಿದ್ದೇವೆ.
तो नहीं जाते।
ಯಾರು ಮರ್ತಿಲ್ಲಲ್ಲ, ಪರಮಧಾಮದಲ್ಲಿ ಅಪ್ಪಾಜಿ ಜೊತೆಗೆ ಬಂದು ಅಂಟಿಕೊಂಡಿದ್ದೇವೆ. ಹ್ಮ್ ಜ್ಯೋತ್ ಬಿದ್ದಿದ್ದೇವೆ, ಅಪ್ಪಾಜಿ ಕನೆಕ್ಟ್ ಆಗಿದ್ದೇವೆ. ಅವರಲ್ಲಿರುವ ಅಗ್ನಿ ನನ್ನ ಆತ್ಮದಲ್ಲಿ ತುಂಬಿಕೊಳ್ತಾ ಇದೆ. ವಿಕರ್ಮಗಳೆಲ್ಲ ಭಸ್ಮವಾಗಿದೆ. ಅನಾದಿ ಜ್ಯೋತಿರ್ಬಿಂದು ಸ್ವರೂಪ. ಈಗ ಪರಮಧಾಮದಿಂದ ನಾವೆಲ್ಲರೂ ಎರಡನೇ ಸ್ವರೂಪಕ್ಕೆ ಮುಕ್ತಿಯಿಂದ ಜೀವನ ಮುಕ್ತಿಯನ್ನು ಪಡಿತೇವೆ.
दूसरा है आदि
ಪರಮಧಾಮದಿಂದ ಅವತರಿಸ್ತಾ ಇದ್ದೇವೆ.
देवता स्वरूप।
ಸ್ವರ್ಗದಲ್ಲಿ ಆದಿ ದೇವತಾ ಸ್ವರೂಪ ಅನುಭವ ಮಾಡಬೇಕು. ಲಕ್ಷ್ಮೀ ನಾರಾಯಣ ಇವರ ಉಡುಪು ತೊಡುಪುಗಳು ಹೇಗೆ ಹಾಗೆ ನನ್ನದು ಉಡುಪು ತೊಡುಪುಗಳಿದೆ.
पहुंच गए देवता स्वरूप में, पहुंच गए,
ತಲುಪಿದ್ರಿ ಎಲ್ಲರೂ ಆದಿ ದೇವತಾ ಸ್ವರೂಪದಲ್ಲಿ ಬಂಗಾರದ ಮಹಲುಗಳು, ಪುಷ್ಪಕ ವಿಮಾನ, ಡಬಲ್ ಕಿರೀಟಧಾರಿ, ಡಬಲ್ ಅಹಿಂಸಕ್.
चले गए देवता रूप में।
ತಲುಪಿದಿರಿ ಎಲ್ಲರೂ? ಬಾಬಾ ನೋಡ್ತಾ ಇದ್ದಾರೆ, ಚೆಕ್ ಮಾಡ್ತಾ ಇದ್ದಾರೆ. ಆದಿ ದೇವತಾ ಸ್ವರೂಪ.
तीसरा
ಮೂರನೇ ಸ್ವರೂಪ
मध्य में पूज्य स्वरूप।
ಮಧ್ಯದಲ್ಲಿ ಪೂಜ್ಯ ಸ್ವರೂಪ. ಪೂಜ್ಯ ಸ್ವರೂಪ ಮಧ್ಯದಲ್ಲಿ ಪೂಜ್ಯ ಸ್ವರೂಪ ಅನುಭವ ಮಾಡಿ.
चौथा है
ನಾಲ್ಕನೇ ಸ್ವರೂಪ ಬ್ರಾಹ್ಮಣ ಸ್ವರೂಪ ಅನುಭವಕ್ಕೆ ಬರಬೇಕು. ಬ್ರಾಹ್ಮಣ ಬ್ರಾಹ್ಮಣ ಅಂದ ತಕ್ಷಣ ಮಧುಬನ, ಹಿಸ್ಟ್ರಿ ಹಾಲ್, ಬಾಪ್ದಾದಾರವರ ಕಮರ,
संगम युगी
ಶಾಂತಿ ಸ್ತಂಭ,
ब्राह्मण स्वरूप।
ಬಾಬರವರ ಕುಟೀರ. ನಾಲ್ಕು ಧಾಮಗಳನ್ನ ಚಕ್ಕರ್ ಹಾಕಿ ಹಗೂರರಾಗಿ ಬ್ರಾಹ್ಮಣರಿಂದ ಫರಿಸ್ತಗಳಾಗ್ತಾ ಹಾರುತ್ತಾ ಹಾರುತ್ತಾ ಹೊರಟಿದ್ದೇವೆ ಸೂಕ್ಷ್ಮವತನದತ್ತ.
और लास्ट में है फरिश्ता स्वरूप।
ಫರಿಸ್ತಾ ಸ್ವರೂಪದಲ್ಲಿ ಡಬಲ್ ಲೈಟ್ ಫರಿಸ್ತಾ ಆಗಿ ಹಾರುತ್ತಾ ಹಾರುತ್ತಾ ಸೂಕ್ಷ್ಮವತನವನ್ನು ತಲುಪಿದ್ದೇವೆ. ಎದುರುಗಡೆ ಬಾಪದಾದ ಮುಗುಳ್ನಗುತ್ತ ವಾಹ ಬಚ್ಚೇ, ಸ್ವದರ್ಶನ ಚಕ್ರಧಾರಿ ಬಚ್ಚೆ ವಾಹ ಎನ್ನುತ್ತ ಪವರ್ಫುಲ್ ದೃಷ್ಟಿಯನ್ನು ಕೊಡ್ತಾ ತಮ್ಮ ಹಣೆಯಿಂದ ನಮ್ಮ ಹಣೆಗೆ ಟಚ್ ಮಾಡ್ತಾ ಎನರ್ಜಿ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ.
पांच रूप याद आ गए, आ गए।
ಐದು ರೂಪಾಯಿಗಳು ನೆನಪಿಗೆ ಬಂತ ಮಕ್ಕಳೇ ಅಂತಿದ್ದಾರೆ ಬಾಬ್ರವರು. ಬಂತ?
अच्छा, एक सेकंड में
ವೆರಿ ಗುಡ್. ಈಗ ಐದು ರೂಪವನ್ನು ಅನುಭವ ಮಾಡಬೇಕು ಒಂದೇ ಸೆಕೆಂಡಿನಲ್ಲಿ. ಬಾಬಾ ಹೇಳ್ತಾ ಇದ್ದಾರೆ,
ये पांच रूपों में अनुभव कर सकते हो अपने को।
ಅನಾದಿ ಆದಿದೇವತಾ ಪೂಜ್ಯ ಬ್ರಾಹ್ಮಣ ಫರಿಸ್ತಾ.
One two three four five अनुभव कर सकते हो,
ಅನಾದಿ ಆದಿದೇವತಾ ಪೂಜ್ಯ ಬ್ರಾಹ್ಮಣ ಫರಿಸ್ತಾ.
कर सकते हो,
ಅನುಭವ ಮಾಡ್ಲಿಕ್ಕೆ ಆಗ್ತಿದ್ಯಾ?
कर रहे हो।
ಮಾಡ್ತಾ ಇದ್ದೀರಿ? ಬಾಬಾ ನೋಡ್ತಾ ಇದ್ದಾರೆ. ಸೂಕ್ಷ್ಮವತನದಲ್ಲಿ
ये पांच ही स्वरूप
ಐದು ಸ್ವರೂಪಗಳು ಬಹಳ ಬಹಳ
कितने प्यारे
ಪ್ರಿಯವಾಗಿದೆ ನೋಡಿ ಮಕ್ಕಳೇ ಅಂತಾರೆ. ಮತ್ತೆ ಸೂಕ್ಷ್ಮವತನದಿಂದ ನಾವೆಲ್ಲರೂ ಸ್ಥೂಲ ಸಾಕಾರದ ಸ್ಥೂಲ ಶರೀರದಲ್ಲಿ ಬಂದು ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನರಾಗಿದ್ದೇವೆ. ಮತ್ತೆ ಮರಳಿ ಅಶರೀರಿಯಾಗಿ ಜ್ಯೋತಿರ್ಬಿಂದುಗಳಾಗುವ ಸಮಯ
भी बच्चों के
ಅನುಭವ ಮಾಡಿ ಮತ್ತೆ ಮರಳಿ ಮೊದಲನೇ ಸ್ವರೂಪಕ್ಕೆ ಹೋಗಬೇಕು. ಹ್ಮ್ ಬಾಬಾ ಐದು ಸ್ವರೂಪವನ್ನು ಕೊಟ್ಟಿದ್ದಾರೆ.
पांच स्वरूप थे।
ಅದರಲ್ಲಿ ಮೊದಲನೇ ಸ್ವರೂಪ ಜ್ಯೋತಿರ್ಬಿಂದು, ಅನಾದಿ ಜ್ಯೋತಿರ್ಬಿಂದು ಸ್ವರೂಪ.
पहला अनादि ज्योति बिंदु स्वरूप,
ಪರಮಧಾಮದಲ್ಲಿ ಬಂದುವಾ ಪ್ರಾಕ್ಟಿಕಲಲ್ಲಿ ಬರಬೇಕು.
याद है ना अपना स्वरूप?
ಬಿಂದುವಾಗಿ ಪರಮಧಾಮದಲ್ಲಿ ಅಂಟಿಕೊಳ್ಬೇಕು ಶಿವಬಾಬರವರನ್ನು.
याद है? है ना?
ಬಂದಿದ್ದೀವಾ?
भूल तो नहीं जाती।
ಬಿಂದು ಅಶರೀರಿ ಜ್ಯೋತಿರ್ಬಿಂದು ಸ್ವರೂಪ ಯೋಗ ಅಗ್ನಿಯಲ್ಲಿ ಪ್ರಜ್ವಲಿಸ್ತಾ ಇದೆ ಆತ್ಮ, ಜ್ವಾಲಾ ಸ್ವರೂಪ, ವಿಕರ್ಮಗಳೆಲ್ಲ ಭಸ್ಮವಾಗಿ. ಈಗ ಪರಮಧಾಮದಿಂದ ಮರಳಿ ನನ್ನ ಆತ್ಮ ಮುಕ್ತಿಯಿಂದ ಜೀವನ ಮುಕ್ತಿಯನ್ನು ಹೊಂದುವ ಸಮಯ. ಅನುಭವ ಮಾಡಿ ಎರಡನೇ ಸ್ವರೂಪದಲ್ಲಿ ಅವತರಿಸ್ತಾ ಇದ್ದೇವೆ ಪರಮಧಾಮದಿಂದ.
दूसरा है आदि
ಸ್ವರ್ಗದಲ್ಲಿ, ವೈಕುಂಠದಲ್ಲಿ, ಸತ್ಯಯುಗದಲ್ಲಿ ಆದಿದೇವತಾ ಸ್ವರೂಪದಲ್ಲಿ ಬಂಗಾರದ ಮಹಲುಗಳು, ಪುಷ್ಪಕ ವಿಮಾನ ಅನುಭವಕ್ಕೆ ಬರ್ತಾ ಇದೆ.
देवता स्वरूप।
ಡಬಲ್ ಕಿರೀಟಧಾರಿ, ಡಬಲ್ ಅಹಿಂಸಕ್, ಹದಿನಾರು ಕಲ ಸಂಪೂರ್ಣ ತಲುಪಿದ್ರೆಲ್ಲರೂ.
पहुंच गए देवता स्वरूप में, पहुंच गए,
ಎದುರುಗಡೆ ನೋಡ್ತಾ ಇದ್ದೀವಿ ನಮ್ಮದೇ ಆದ ಸ್ವರೂಪ.
चले गए देवता रूप में।
ಉಡುಪು ತೊಡುಪುಗಳೆಲ್ಲ ವಜ್ರ ವೈಡೂರ್ಯದಿಂದ ಕೂಡಿದೆ ಆದಿ ದೇವತಾ ಸ್ವರೂಪ.
तीसरा
ಮೂರನೇ ಸ್ವರೂಪ ಪೂಜ್ಯ.
मध्य में पूज्य स्वरूप।
ಪೂಜ್ಯ ಅಂದ ತಕ್ಷಣ ಮಂದಿರದಲ್ಲಿ ವಿಘ್ನ ವಿನಾಶಕ ಗಣೇಶ್, ಮಹಾಲಕ್ಷ್ಮಿ, ಮಹಾ ಸರಸ್ವತಿ, ಇಷ್ಟದೇವಿ ಇಷ್ಟ ದೇವ ಸ್ವರೂಪದಲ್ಲಿ ಪೂಜಿಸಲ್ಪಡ್ತಾ ಇದ್ದೇವೆ.
चौथा है
ಪೂಜ್ಯನಿಂದ ಬ್ರಾಹ್ಮಣ ಸ್ವರೂಪಕ್ಕೆ ಬನ್ನಿ. ಬ್ರಾಹ್ಮಣ ಅಂದ ತಕ್ಷಣ ಸಂಗಮದ ಸ್ಥೂಲ ಮನೆ ನೆನಪಿಗೆ ಬರ್ತದೆ. ಅಂತವಾಹಕದಲ್ಲಿ ಇಲ್ಲಿ ತಲುಪ್ತೇವೆ. ಹಿಸ್ಟ್ರಿ ಹಾಲ್, ಶಾಂತಿ ಸ್ತಂಭ,
संगम युगी
ಬಾಪ್ದಾದರವರ ಕಮರ ಕುಟೀರ.
ब्राह्मण स्वरूप।
ಬ್ರಾಹ್ಮಣ ಸ್ವರೂಪದಲ್ಲಿ ನಾಲ್ಕು ಧಾಮಗಳ ಚಕ್ರ ಹಾಕ್ತಾ ಇದ್ದೇವೆ. ಕೋಟೆಯಲ್ಲಿ ಕೆಲವರು ನಿರಂತರ ಅಭ್ಯಾಸ ಮಾಡಲಿಕ್ಕೆ ಸಾಧ್ಯ, ಆ ಕೆಲವರು ನಾವುಗಳಾಗಿದ್ದೇವೆ.
और लास्ट में है फरिश्ता स्वरूप।
ಬ್ರಾಹ್ಮಣರಿಂದ ಫರಿಸ್ತೆಗಳಾಗಿ ಹಾರುತ್ತ ಹಾರುತ್ತ ಸೂಕ್ಷ್ಮ ವತನವನ್ನು ತಲುಪಿದ್ದೇವೆ. ಆಕಾರಿ ಫರಿಸ್ತ ಎದುರುಗಡೆ ಬಾಪದಾದ ಪವರ್ಫುಲ್ ದೃಷ್ಟಿ, ವಿಶ್ವದ ಗ್ಲೋಬ್ ಇದೆ, ಗ್ಲೋಬ್ನ ಮೇಲೆ ಬಾಪ್ದಾದ, ಬಾಪ್ದಾದರವರ ಸಮ್ಮುಖದಲ್ಲಿ ನಾವು ಫರಿಸ್ತೆಗಳು ನಿರಂತರ ದೃಷ್ಟಿಯನ್ನು ಪಡಿತಾ ಇದ್ದು.
पांच रूप याद आ गए, आ गए।
ಐದು ರೂಪಗಳ ನೆನಪಿಗೆ ಬಂತಾ? ಬಂತಾ? Very good.
अच्छा, एक सेकंड में
ಒಂದು ಸೆಕೆಂಡಿನಲ್ಲಿ ತಿರುಗಿಸಕ್ಕೆ ಹೇಳ್ತಾರೆ ಈಗ ಬಾಬರವರು. ಅನುಭವ ಮಾಡಬೇಕೀಗ.
ये पांच ही रूपों में
ಐದು ರೂಪಗಳಲ್ಲಿ
अनुभव कर सकते हो अपने को।
ಅನುಭವ ಮಾಡಬಲ್ಲಿರ ಚೆಕ್ ಮಾಡ್ಕೋ.
One two three four five अनुभव कर सकते हो,
ಅನಾದಿ ಆದಿ ದೇವತ ಪೂಜ್ಯ ಬ್ರಾಹ್ಮಣ ಫರಿಸ್ತ, ಅನಾದಿ ಆದಿ ದೇವತಾ ಪೂಜ್ಯ ಬ್ರಾಹ್ಮಣ ಫರಿಸ್ತ.
कर सकते हो,
ಹೋಗಿ ಬರ್ಲಿಕ್ಕೆ ಆಗ್ತಾ ಇದೆಯಾ ನೋಡಿ ಒಂದು ಸೆಕೆಂಡಲ್ಲಿ.
कर रहे हो।
ಅನಾದಿ ಆದಿ ದೇವತಾ ಪೂಜ್ಯ ಬ್ರಾಹ್ಮಣ ಫರಿಸ್ತ,
ये पांच ही स्वरूप
ಐದು ಸ್ವರೂಪಗಳು
कितने प्यारे।
ಎಷ್ಟೊಂದು ಪ್ರಿಯ ಇದೆ ನೋಡಿ ಅಂತಾರೆ. ಮತ್ತೆ ಮರಳಿ ನಾವು ಸೂಕ್ಷ್ಮವತನದಿಂದ ಸ್ಥೂಲ ಸಾಕಾರದಲ್ಲಿ ಸ್ಥೂಲ ಶರೀರದಲ್ಲಿ ಭ್ರುಕುಟಿಯ ಮಧ್ಯದಲ್ಲಿ ಬಂದು ವಿರಾಜಮಾನರಾಗಿದ್ದೇವೆ, ಮಸ್ತಕ ಮಣಿಯಾಗಿದ್ದೇವೆ. ಮತ್ತೆ ಈ ಸ್ಥೂಲ ಶರೀರವನ್ನು ಬಿಟ್ಟು ಬಿಂದುವಾಗಿ, ಜ್ಯೋತಿರ್ಬಿಂದುವಾಗಿ, ಅಶರೀರಿಯಾಗಿ ಪರಮಧಾಮಕ್ಕೆ ಹೋಗ್ತಾ ಇದ್ದೇವೆ. ಅನುಭವ ಮಾಡಬೇಕು. ಪರಮಧಾಮದಲ್ಲಿ ಜ್ಞಾನ ಸೂರ್ಯನ ಜೊತೆ ಅಂಟಿಕೊಂಡಿದ್ದೇವೆ.
पहला अनादि
ಅನಾದಿ ಜ್ಯೋತಿರ್ಬಿಂದು ಸ್ವರೂಪ,
ज्योति बिंदु स्वरूप याद है ना अपना स्वरूप? याद है, है ना? भूल तो नहीं जाती है।
ಅನಾದಿ ಜ್ಯೋತಿರ್ಬಿಂದು ಸ್ವರೂಪದಿಂದ ಕೆಳಗಡೆ ಪರಮಧಾಮದಿಂದ ಸಾಕಾರದಲ್ಲಿ ಅಂದರೆ ಸ್ವರ್ಗದಲ್ಲಿ ಅವತರಿಸ್ತಾ ಇದ್ದೇವೆ.
दूसरा है
ಡಬಲ್ ಕಿರೀಟಧಾರಿ, ಡಬಲ್ ಅಹಿಂಸಕ, ಮರ್ಯಾದ ಪುರುಷೋತ್ತಮ,
आदि देवता स्वरूप।
ಆದಿ ದೇವತಾ ಸ್ವರೂಪದಲ್ಲಿ ಸ್ವರ್ಗದಲ್ಲಿ, ವೈಕುಂಠದಲ್ಲಿ, ಸತ್ಯಯುಗದಲ್ಲಿ, ಸೂರ್ಯವಂಶದಲ್ಲಿ ಸ್ವಯಂವನ್ನು ನೋಡ್ತಾ ಇದ್ದೇವೆ.
पहुंच गए देवता स्वरूप में, पहुंच गए,
ತಲುಪಿದಿವಾ? ಸುಖವೇ ಸುಖ ಇದೆ. ಬಂಗಾರದ ಮಹಲಲ್ಲಿ
चले गए देवता रूप में।
ಆದಿ ದೇವತಾ ಸ್ವರೂಪ ಎದುರುಗಡೆ ಅನುಭವ ಮಾಡ್ತಾ ಇದ್ವಿ ಇಮರ್ಜ್ ರೂಪದಲ್ಲಿ.
तीसरा
ಮೂರನೇ ಸ್ವರೂಪ ಪೂಜ್ಯ. ಪೂಜ್ಯ ಅಂದ ತಕ್ಷಣ ಮಂದಿರದಲ್ಲಿ ಬರಬೇಕು.
मंदिर में पूज्य स्वरूप।
ಜಡಮೂರ್ತಿಯ ರೂಪದಲ್ಲಿ ಪೂಜಿಸಲ್ಪಡ್ತಾ ಇದೆ. ಇಷ್ಟದೇವಿ ಅಷ್ಟಶಕ್ತಿ ಸ್ವರೂಪಧಾರಿ ಮಹಾಲಕ್ಷ್ಮಿ, ಮಾ ಸರಸ್ವತಿ, ಮಾ ದುರ್ಗಾ.
चौथा है
ಅನುಭವ ಮಾಡ್ತಾ ನಾಲ್ಕನೇ ಸ್ವರೂಪಕ್ಕೆ ಬನ್ನಿ. ಬ್ರಾಹ್ಮಣ ಹಿಸ್ಟ್ರಿ ಹಾಲ್, ಶಾಂತಿ ಸ್ತಂಭ, ಬಾಪ್ ದಾದಾರವರ ಕಮರ.
संगम युगी ब्राह्मण स्वरूप।
ಹೇಳಿದಂಗೆಲ್ಲ ಹೋಗ್ತಾ ಇದ್ದೀವ, ಚೆಕ್ ಮಾಡಿಕೊಡ್ರಿ. ಹಿಸ್ಟ್ರಿ ಹಾಲ್, ಶಾಂತಿ ಸ್ತಂಭ, ಬಾಪ್ ದಾದಾರವರ ಕಮರ, ಕುಟೀರ, ನಾಲ್ಕು ಧಾಮಗಳ ಚಕ್ರ ಹಾಕ್ತಾ ಹಗೂರರಾಗಿ ಬ್ರಾಹ್ಮಣರಿಂದ ಫರಿಸ್ತಗಳಾಗಿ ಹಾರುತ್ತ ಹಾರುತ್ತ ಸೂಕ್ಷ್ಮ ವತನವನ್ನು ತಲುಪಿದ್ದೇವೆ.
और लास्ट में है फरिश्ता स्वरूप।
ಅನುಭವ ಮಾಡ್ತಾ ಬನ್ನಿ. ಸೂಕ್ಷ್ಮ ವತನದಲ್ಲಿ ಪವರ್ಫುಲ್ ಏಂಜಲಿಕ್ ಸ್ಟೇಸ್, ಎದುರುಗಡೆ ಬಾಪದಾದ ಪವರ್ಫುಲ್ ದೃಷ್ಟಿಯನ್ನು ಕೊಡ್ತಾ ಇದ್ದಾರೆ. ಅವರ ದೃಷ್ಟಿಯನ್ನು ಪಡಿತ ಪಡಿತ ಶಕ್ತಿಯನ್ನು ಪಡಿತ ವಿಶ್ವದ ಗ್ಲೋಬ್ನ ತುಂಬ ಸಕಾಶ ಪ್ರಕಾಶವನ್ನು ಹರಡಿಸುತ್ತಿದ್ದೇನೆ. ನನಾತ್ಮ ಪವರ್ಫುಲ್ ಏಂಜಲ್.
पांच रूप याद आ गए, आ गए।
ಐದು ರೂಪಗಳ ನೆನಪಿಗೆ ಬಂತಲ್ವಾ? ನೆನಪಿಗೆ ಬಂತ ಎಲ್ರಿಗೂ?
अच्छा, एक सेकंड में
ವೆರಿ ಗುಡ್. ಒಂದು ಸೆಕೆಂಡಿನಲ್ಲಿ
ये पांच रूपों में
ಈ ಐದು ರೂಪಗಳಲ್ಲಿ
अनुभव कर सकते हो। अब देख,
ಅನುಭವ ಮಾಡಬಲ್ಲಿರ? ಇವಾಗ ನೋಡೋಣ ಅಂತಾರೆ ಬಾಬಾ. ಅನಾದಿ ಆದಿ ದೇವತ ಪೂಜ್ಯ ಬ್ರಾಹ್ಮಣ ಫರಿಸ್ತ.
one two three four five अनुभव कर सकते हो,
ಅನಾದಿ ಆದಿ ದೇವತಾ ಪೂಜ್ಯ ಬ್ರಾಹ್ಮಣ ಫರಿಸ್ತ.
कर सकते
ಒಂದು ಸೆಕೆಂಡಲ್ಲಿ ಐದು ಸ್ವರೂಪ ತಿರುಗಿಸ್ಬೇಕು.
कर रहे हो।
ಸ್ವದರ್ಶನ ಚಕ್ರಧಾರಿ ಮಾಡ್ತಾ ಇದ್ದೀರಲ್ವಾ?
ये पांच ही स्वरूप
ಈ ಐದು ಸ್ವರೂಪಗಳು ಬಹಳಷ್ಟು ಪ್ರಿಯ ಆಗಿದೆ.
कितने प्यारे। जब चाहो
ಯಾವಾಗ ಬೇಕು
जिस भी रूप में
ಯಾವುದೇ ರೂಪದಲ್ಲಿ
स्थित होने जाओ,
ಸ್ಥಿತರಾಗಬೇಕು ಅಂದ್ಕೊಳ್ತೀರಲ್ವಾ?
सोचा
ವಿಚಾರ ಮಾಡಿದರೆ ಈ ಸ್ವರೂಪವನ್ನು ಆ ಸ್ವರೂಪದಲ್ಲಿ ಸ್ಥಿತರಾಗಿಬಿಡುವಂಥ
और अनुभव किया,
ಅನುಭವ ಮಾಡಿಬಿಡುವಂಥ
यही रूहानी
ಇದು ಇದೇ ಆತ್ಮಿಕ
मन की एक्सरसाइज।
ಮನಸ್ಸಿನ ಎಕ್ಸರ್ಸೈಸ್ ಆಗಿದೆ.
और ये एक्सरसाइज करते रहेंगे
ಇದನ್ನು ಪದೇ ಪದೇ ಎಕ್ಸಸೈಸ್ ಮಾಡ್ತಾ ಇರ್ತೀರಿ ಅಂದರೆ ಕಂಪ್ಲೀಟ್ ಲೈಟ್ ಆಗಿಬಿಡ್ತೇವೆ, ನಿರೋಗಿಗಳಾಗ್ಬಿಡ್ತೇವೆ, ಅಭ್ಯಾಸ ಆಗ್ಬಿಡ್ತದೆ, ಪ್ರಾಕ್ಟೀಸ್ ಆಗ್ಬಿಡ್ತದೆ ಅಂತಾರೆ ಬಾಬನವರು.
तो बिल्कुल लाइट अभ्यास हो जाएगा।
ಎಲ್ಲ ಮಕ್ಕಳನ್ನು ವತನದಲ್ಲಿ ಬಾಪ್ದಾದ ಒಂದೊಂದು ಮಗುವನ್ನು ಕರೀತಾರೆ. ತನ್ನ ವರದ ಹಸ್ತವನ್ನು ತಲೆಯ ಮೇಲೆ ಇಟ್ಟು ಸದಾ ಸಫಲತಾ ಮೂರ್ತ್ ಆತ್ಮ ಭವ, ನಿರ್ವಿಘ್ನ ಆತ್ಮ ಭವ, ನಿರೋಗಿ ಆತ್ಮ ಭವ, ನಿರಂತರ ತಪಸ್ವಿ ಮೂರ್ತ್ ಆತ್ಮ ಭವ. ವರದಾನವನ್ನು ಕೊಟ್ಟು ಒಂದೊಂದು ಮಗುವಿಗೆ ಬಾಪ್ದಾದ ಅಮೃತವನ್ನು ಕುಡಿಸ್ತಾ ಅಮರ ಭವ ಅಮರ ಭವ ಅಮರ ಭವದ ವರದಾನ ಕೊಡ್ತಾ ವಿದಾಯಿ ಹೇಳ್ತಾ ಇದ್ದರೆ ನಾವೆಲ್ಲರೂ ಪರಮಾತ್ಮನಿಂದ ಅಮೃತವನ್ನು ಸ್ವೀಕರಿಸಿ ಅಮರಭವದ ವರದಾನವನ್ನು ಪಡೆದು ಹೃದಯ ರಾಮನಿಗೆ ಹೃದಯದಿಂದ ನಮಸ್ತೆ ಅಪ್ಪಾಜಿ, ನಮಸ್ತೆ ನಮಸ್ತೆ ಅಂತ ಹೇಳ್ತಾ ನಾನಾತ್ಮ ಸೂಕ್ಷ್ಮ ವತನದಿಂದ ಸ್ಥೂಲ ಸಾಕಾರದಲ್ಲಿ ಸ್ಥೂಲ ಶರೀರದಲ್ಲಿ ಭ್ರುಕುಟಿಯ ಮಧ್ಯದಲ್ಲಿ ಬಂದು ವಿರಾಜಮಾನನಾಗಿದ್ದೇನೆ, ಮಸ್ತಕ ಮಣಿಯಾಗಿದ್ದೇನೆ. ಮಸ್ತಕದಲ್ಲಿ ದಿವ್ಯತೆ ಪ್ರಕಾಶತೆಯ ಪ್ರಕಾಶತೆ. ನನಾತ್ಮ ಮಾಸ್ಟರ್ ಸರ್ವಶಕ್ತಿಮಾನಾಗಿದ್ದೇನೆ, ಮಾಸ್ಟರ್ ಸರ್ವಶಕ್ತಿಮಾನಾಗಿದ್ದೇನೆ, ಮಾಸ್ಟರ್ ಸರ್ವಶಕ್ತಿಮಾನಾಗಿದ್ದೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.